ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸ್ಫೂರ್ತಿ. ಬಹಳ ದಿನಗಳ ನಂತರ ನನ್ನ ಮತ್ತೊಂದು ಯೂಟ್ಯೂಬ್ ವಿಡಿಯೋನೊಂದಿಗೆ ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಹಾಗಾದ್ರೆ ಈಗ ಯಾವ ವಿಷಯ ಮಾತಾಡ್ಬೋದಪ್ಪ ಈಕೆ ಅಂತ ನೀವೆಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ಬೋದು. ಇವತ್ ನಾನ್ ಮಾತಾಡೋದಕ್ಕೆ ಹೊರಟಿರುವಂತಹ ವಿಷಯ ನಿಮ್ಮೆಲ್ಲರ ನಮ್ಮೆಲ್ಲರ ಮನಗಳನ್ನ ಮುಟ್ಟುವಂಥದ್ದು. ಯಾವ್ದಾ ವಿಷಯ ಹಾಗಾದ್ರೆ? ಅದುವೇ ಸ್ನೇಹ. ಸ್ನೇಹ ಅನ್ನುವಂಥದ್ದು ಎಂತಹ ಬಾಂಧವ್ಯನಪ್ಪ ಅಂತ ಅಂದ್ರೆ ರಕ್ತ ಸಂಬಂಧಗಳನ್ನು ಮೀರಿದ್ದು. ಎಷ್ಟೋ ಸರ್ತಿ ನಾವು ನಮ್ಮ ಪೋಷಕರ ಹತ್ರ ಹೇಳ್ಕೊಳಕ್ ಆಗ್ದಿರುವಂತ ವಿಷಯನೂ ಕೂಡ ನಮ್ಮ ಗೆಳೆಯರ ಹತ್ರ, ಗೆಳತಿಯರ ಹತ್ರ ಸಾರೇ ಸಾಗಾಟಾಗಿ ಹೇಳ್ಕೊಂಡು ಅವರಿಂದ ಅವರ ಅನುಭವದ ಮಾತುಗಳನ್ನ ತಗೊಂಡು ನಮ್ಮ ಮನಸ್ಸಿಗೆ ಸಮಾಧಾನ ಕಂಡುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಆ ಒಂದು ಪುಣ್ಯವಾದಂತಹ ಒಂದು ಮಹತ್ತರವಾದಂತಹ ಸಂಬಂಧ ಸ್ನೇಹ. ಅದರ ಕುರಿತಾಗಿ ಇವತ್ ನಾನ್ ಮಾತನಾಡೋದಕ್ಕೆ ಬಂದಿದ್ದೀನಿ. ಹಾಗಾದ್ರೆ ಏನ್ ಮಾತಾಡ್ಬೋದು ಅಂತ ಯೋಚಿಸ್ತಾ ಇದ್ದೀರಾ? ನಾನು ತಂದಿರುವಂತದ್ದು ಮಹಾಭಾರತದ ಒಂದು ಕಥೆ. ಯಾವ ಕಥೆ ಅದ್ ಹಾಗಾದ್ರೆ? ಬನ್ನಿ ಕೇಳೋಣ. ಒಂದು ಸರತಿ ದುರ್ಯೋಧನನ ಪ್ರಾಣ ಸ್ನೇಹಿತನಾದಂತಹ ಕರ್ಣ ಹಾಗೆ ದುರ್ಯೋಧನನ ಮಡದಿಯಾದಂತಹ ಭಾನುಮತಿ ಪಗಡೆ ಆಟ ಆಡ್ತಾ ಇರ್ತಾರಂತೆ. ಆಟದ ಭರದಲ್ಲಿ ಇನ್ನೇನು ಭಾನುಮತಿ ಸೋತ್ ಹೋಗ್ತಾಳೆ ಅನ್ನುವಂತಹ ಸಂದರ್ಭ ಬಂದಾಗ ಆಕೆ ಪಗಡೆಯ ಒಂದು ಮಣೆ ಎಲ್ಲ ಏನಿರುತ್ತೆ ಆ ಹಾಸನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿ ಅಲ್ಲಿಂದ ಓಡ್ ಹೋಗೋದಕ್ಕೆ ಶುರು ಮಾಡ್ತಾಳಂತೆ. ಕರ್ಣ ಎಲ್ಲಿಗೆ ಓಡ್ ಹೋಗ್ತಾ ಇದ್ಯಾ ಅಂತ ಹೇಳಿ ಆಕೆಯ ಕೈ ಹಿಡಿದು ಅವಳನ್ನ ಅಲ್ಲೇ ನಿಲ್ಲಿಸುವಂತಹ ಪ್ರಯತ್ನ ಮಾಡಿದಾಗ ಆಕೆ ಕತ್ತಿಗೆ ಹಾಕಿದ್ದಂತಹ ಒಂದು ಮುತ್ತಿನ ಹಾರ ಅಲ್ಲೇ ಕಿತ್ತು ಹೋಗಿ ಆ ಮುತ್ತುಗಳೆಲ್ಲ ಆ ಕೋಣೆಗೆ ತುಂಬಾ ಹರಡ್ಕೊಳ್ಳುತ್ತಂತೆ. ಅದೇ ಸಂದರ್ಭಕ್ಕೆ ದುರ್ಯೋಧನ ಕೋಣೆಯೊಳಗಡೆ ಬರ್ತಾನಂತೆ. ಆಗ ವಾಸ್ತವದ ಅರಿವಾದಾಗ ಕರ್ಣ ಮತ್ತೆ ಭಾನುಮತಿ ಇಬ್ರು ಕೂಡ ದುರ್ಯೋಧನ ತಮ್ಮ ಬಗ್ಗೆ ಏನ್ ತಿಳ್ಕೊಳ್ಬಹುದು ಅಂತ ಹೇಳಿ ಭಯದಿಂದ ಬೆವರೋದಕ್ಕೆ ಶುರು ಮಾಡ್ತಾರಂತೆ. ಆ ಸಂದರ್ಭದಲ್ಲಿ ದುರ್ಯೋಧನ ನಗುತ್ತಾ ಹೇಳ್ತಾನಂತೆ, ಗೆಳೆಯ, ಮುತ್ತುಗಳನ್ನ ಆರಿಸ್ಕೊಡ್ಲಾ ಇಲ್ಲ ಪೋಣಿಸ್ಕೊಡ್ಲಾ ಅಂತ. ಈ ಕತೆ ಕೇಳಿದಾಗ ನಮ್ಗೇನ್ ಅರ್ಥ ಆಗುತ್ತೆ ಹೇಳಿ? ಅಲ್ಲಿ ದುರ್ಯೋಧನ ಕರ್ಣ ಮತ್ತೆ ಭಾನುಮತಿಯರನ್ನ ಅನುಮಾನಿಸುವ ಬದಲಿಗೆ ಅವರ ಬಗ್ಗೆ ದುರ್ಯೋಧನನಿಗೆ ಇದ್ದಂತಹ ಅಚಲವಾದಂತಹ ನಂಬಿಕೆ ವ್ಯಕ್ತ ಆಗುತ್ತೆ. ಅದರಲ್ಲೂ ಕರ್ಣನ ಕುರಿತಾದಂತಹ ಸ್ನೇಹ, ಆತನ ಸ್ನೇಹದ ಬಗ್ಗೆ ದುರ್ಯೋಧನನಿಗಿದ್ದಂತಹ ನಂಬಿಕೆ ವಿಶ್ವಾಸ ಅನ್ನೋದು ವ್ಯಕ್ತ ಆಗುತ್ತೆ. ಆ ವಿಶ್ವಾಸ ವ್ಯಕ್ತವಾದಂತಹ ಸಂದರ್ಭದಲ್ಲಿ ಕರ್ಣ ಮತ್ತೆ ಭಾನುಮತಿಯರಿಬ್ಬರ ಕಣ್ಣುಗಳು ಕೂಡ ಸಂತೋಷದಿಂದ ತುಂಬಿಕೊಳ್ಳುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಯಾವ ಮಟ್ಟಕ್ಕೆ ವಿಶ್ವಾಸ ಇತ್ತು ದುರ್ಯೋಧನನಿಗೆ ಅಂತ ಹೇಳಿ. ಈ ಕಥೆಯ ಒಂದು ನೀತಿ ಏನಪ್ಪಾ ಅಂತ ಅಂದ್ರೆ, ನಾವು ಅಷ್ಟೇ ನಮ್ಮ ಸ್ನೇಹದಲ್ಲಿ ನಂಬಿಕೆ ಅನ್ನೋದು ತುಂಬಾನೇ ಮುಖ್ಯ ಆಗತ್ತೆ. ಎಷ್ಟೋ ಸಂದರ್ಭಗಳು ಯಾವ ರೀತಿ ಸನ್ನಿವೇಶಗಳು ನಮಗೆ ಎದುರಾಗತ್ತೆ ಅಂತ ಅಂದ್ರೆ ಆ ಹಿನ್ನೆಲೆ ನಮಗೆ ಗೊತ್ತಿರೋದೇ ಇಲ್ಲ. ನಾವು ಕಣ್ಣಿಗೆ ಕಂಡಿದ್ದೆಲ್ಲ ಸತ್ಯ ಅಂತ ಹೇಳಿ ನಂಬ್ಕೊಂಡು ಎಷ್ಟೋ ಸಲ ಸಂಬಂಧಗಳನ್ನ ಕಳ್ಕೊಳ್ಳುವಂತಹ ಪರಿಸ್ಥಿತಿ ಎದುರಾಗತ್ತೆ. ಆಗ ನಾವು ಆ ಸಂಬಂಧದಲ್ಲಿ ಏನೊಂದು ನಂಬಿಕೆ ವಿಶ್ವಾಸ ಅನ್ನೋದನ್ನ ಉಳಿಸ್ಕೊಳ್ತೀವಿ, ಬೆಳೆಸ್ಕೊಳ್ತೀವಿ, ಅದೇ ನಮ್ಮ ಸಂಬಂಧಗಳನ್ನ ಮತ್ತಷ್ಟು ಗಟ್ಟಿಗೊಳಿಸತ್ತೆ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.